ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಂಪತ್ತಿನ ಪಾಲುದಾರರಾದ ಸೆಂಟ್ರಿಸಿಟಿಗೆ ಸ್ವಾಗತ. ನಾನು ಆದಿತ್ಯ ಶಂಕರ್. ನನ್ನ ಜೊತೆಗೆ ಇಂದು ಸೆಂಟ್ರಿಸಿಟಿಯ ಇಕ್ವಿಟೀಸ್ ವಿಭಾಗದ ಮುಖ್ಯಸ್ಥರಾದ ಸಚಿನ್ ಜಸುಜಾ ಇದ್ದಾರೆ. ಇಂದು ನಾವು ಚರ್ಚಿಸಬೇಕಿರುವ ವಿಷಯವು ಒಂದು ಉದಯೋನ್ಮುಖ ಮತ್ತು ಬಹಳ ಮುಖ್ಯವಾದ ಆಸ್ತಿ ವರ್ಗ ಅಥವಾ ಇಕ್ವಿಟೀಸ್ನೊಳಗಿನ ಉಪವರ್ಗವಾದ Pre-IPO equities ಅಥವಾ ಸಾಮಾನ್ಯವಾಗಿ ಅನ್ಲಿಸ್ಟೆಡ್ ಇಕ್ವಿಟೀಸ್ ಎಂದು ಕರೆಯಲ್ಪಡುವುದು. ನಾವು ಏನು ಚರ್ಚಿಸಲಿದ್ದೇವೆ ಈ ವಿಡಿಯೋದಲ್ಲಿ? ಈ ಉಪ ಆಸ್ತಿ ವರ್ಗದ ವಿವಿಧ ಆಯಾಮಗಳು ಮತ್ತು ಇದನ್ನು ಹೇಗೆ ಪರಿಚಯಿಸಬೇಕು ಮತ್ತು ಸ್ಥಾಪಿಸಬೇಕು ಎಂಬುದನ್ನು ನಾವು ನಮ್ಮ ಗ್ರಾಹಕರೊಂದಿಗೆ, ನಮ್ಮ ಪಾಲುದಾರರೊಂದಿಗೆ ಇತ್ಯಾದಿ ಚರ್ಚಿಸುವಾಗ ಮತ್ತು ಈ ಉಪ ಆಸ್ತಿ ವರ್ಗವು ನಿಜವಾಗಿಯೂ ಪೋರ್ಟ್ಫೋಲಿಯೋಗೆ ಹೇಗೆ ಮೌಲ್ಯವನ್ನು ಸೇರಿಸುತ್ತದೆ ಮತ್ತು ಆದಾಯಕ್ಕೆ ಉತ್ತೇಜನ ನೀಡುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಹೇಗೆ ವಿವರಿಸಬೇಕು ಎಂಬುದನ್ನು. ಹಾಗಾದರೆ ನಮಸ್ಕಾರ ಸಚಿನ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹೌದು ಸಚಿನ್, ನಾನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಬಯಸುತ್ತಿದ್ದೇನೆ, Pre-IPO ಇಕ್ವಿಟಿಗಳು ಅಥವಾ ನೀವು ಹೇಳುವಂತೆ ಅನ್ಲಿಸ್ಟೆಡ್ ಇಕ್ವಿಟಿಗಳು ಎಂದರೆ ಏನು ಎಂಬುದನ್ನು ಮತ್ತು ಇದರ ಉದ್ದೇಶವೇನು? ಯಾರಾದರೂ ಈ ಸಾಧನಗಳಲ್ಲಿ ಹೂಡಿಕೆ ಮಾಡಲು ಏಕೆ ಇಚ್ಛಿಸುವರು?
ಸರಿ, ಹೆಸರಿನಂತೆ Pre-IPO theme ಎಂದರೆ ಇವು ಸ್ಟಾಕ್ ಮಾರುಕಟ್ಟೆಗೆ ಇನ್ನೂ ಪ್ರವೇಶಿಸದ ಕಂಪನಿಗಳು. ಅಂದರೆ ಇವುಗಳು ಈಗಾಗಲೇ BSE ಅಥವಾ NSEಯಲ್ಲಿ ಪಟ್ಟಿಯಾಗಿಲ್ಲ. ಇವು ಪಟ್ಟಿ ಆಗುವ ಸಾಧ್ಯತೆಗಳು ಇರಬಹುದು. ಅವರು ಡ್ರೆಪ್ ಫೈಲ್ ಮಾಡಬಹುದು, ಅವರು IPOಗೆ ಬರಬಹುದು. ಆದರೆ ಈಗಾಗಲೇ ಅವರು ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿಲ್ಲ. ಅದಕ್ಕಾಗಿಯೇ ಇವುಗಳನ್ನು Pre-IPO theme ಅಥವಾ ಅನ್ಲಿಸ್ಟೆಡ್ ಎಂದು ಕರೆಯಲಾಗುತ್ತದೆ. ಅಂದರೆ ಇವುಗಳು ಎಕ್ಸ್ಚೇಂಜ್ಗಳಲ್ಲಿ ಪಟ್ಟಿಯಾಗಿಲ್ಲ. ಮತ್ತು ಯಾಕೆ ಯಾರಾದರೂ ಈ ರೀತಿಯ ಹೂಡಿಕೆಗಳನ್ನು ಪರಿಗಣಿಸಬೇಕು ಎಂದು ನೀವು ಕೇಳಬಹುದು. ನೋಡಿ, ನಾವು 5-6 ವರ್ಷಗಳ ಹಿಂದೆ ಮಾತನಾಡುತ್ತಿದ್ದಾಗ 5-6 ವರ್ಷಗಳವರೆಗೆ ಹೀಗಾಗಿ ಈ ಅವಕಾಶಗಳು ಕೇವಲ ಸಂಸ್ಥೆಗಳಿಗೆ ಮಾತ್ರ ಲಭ್ಯವಿದ್ದವು. ಅವರು ಈ ಕಂಪನಿಗಳಲ್ಲಿ ದೊಡ್ಡ ಡೀಲ್ಗಳನ್ನು ಮಾಡುತ್ತಿದ್ದರು. ಅವುಗಳು ಕೈಗಾರಿಕಾ ಸಹೋದ್ಯೋಗಿಗಳಿಗಿಂತ, ಪಟ್ಟಿಯಾಗಿರುವ ಸಹೋದ್ಯೋಗಿಗಳಿಗಿಂತ ವೇಗವಾಗಿ ಬೆಳೆಯುತ್ತಿವೆ. ಯಾವುದೇ ಕಡೆ ನಿರ್ವಹಣೆ ಒಳ್ಳೆಯದಾಗಿದೆ, ಕಾರ್ಪೊರೇಟ್ ಗವರ್ನೆನ್ಸ್ ಒಳ್ಳೆಯದಾಗಿದೆ ಎಂದು ಕಂಡುಬಂದಾಗ ಮತ್ತು ಇಲ್ಲಿ ಒಂದು ಪಟ್ಟಿಯಾಗಿರುವ ಷೇರುಗಳೊಂದಿಗೆ ಹೋಲಿಸಿದರೆ ಮೌಲ್ಯಮಾಪನದಲ್ಲಿ ಅಂತರವೂ ಇದೆ. ಆ ಸಂಸ್ಥೆಗಳು ಇಂತಹ ಕಂಪನಿಗಳಲ್ಲಿ ಪಾಲು ಖರೀದಿಸುತ್ತಿದ್ದವು, ನಂತರ ತಮ್ಮ ನಿಧಿಗಳ ಮೂಲಕ ಅದನ್ನು ಗ್ರಾಹಕರಿಗೆ ನೀಡುತ್ತಿದ್ದರು. ಆದರೆ ಈಗ ನೀವು ನೋಡಿದರೆ ಕಳೆದ 5-7 ವರ್ಷಗಳಲ್ಲಿ ನಾವು ಇಸಾಪ್ಸ್ ಟ್ರೆಂಡ್ ಅನ್ನು ನೋಡಿದ್ದೇವೆ. ಬಹಳಷ್ಟು ಉದ್ಯೋಗಿಗಳು ಕಂಪನಿಯ ಷೇರುಗಳಲ್ಲಿ ದೊಡ್ಡ ಪಾಲನ್ನು ಹೊಂದಿದ್ದಾರೆ. ಆ ಕಂಪನಿಗಳು ಇನ್ನೂ ಪಟ್ಟಿಯಾಗಿಲ್ಲವಾದರೂ ಸಹ ಆ ಷೇರುಗಳು ಈಗ ಮಾರುಕಟ್ಟೆಗೆ ಬಂದಿವೆ. ಸಂಸ್ಥೆಗಳು ಕೂಡ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ಪ್ರಾರಂಭಿಸಿವೆ. ಈಗ ಈ ಷೇರುಗಳು ಮಾರುಕಟ್ಟೆಯಲ್ಲಿ ತೇಲುತ್ತಿವೆ ಮತ್ತು ಮಾರುಕಟ್ಟೆ ಪ್ರತಿದಿನವೂ ಬೆಳೆಯುತ್ತಿದೆ. ನಾವು ಈ ಪಟ್ಟಿ ಆಗದ ಕಂಪನಿಗಳು, ಇದು ಯಾವುದೇ ಕಂಪನಿಯಾಗಿರಬಹುದು, ಇದು ಹೋಟೆಲ್, ರೆಸ್ಟೋರೆಂಟ್, ಯಾವುದೇ ಖಾಸಗಿ ಕಂಪನಿಯಾಗಿರಬಹುದು.
ಪಟ್ಟಿ ಆಗದ ಕಂಪನಿಯಾಗಿ ಪರಿಗಣಿಸಬಹುದು. ಆದರೆ ಇಲ್ಲಿ ನಾವು ಮಾತನಾಡುತ್ತಿರುವುದು ಬಹುಶಃ ತಳಹಂತದಲ್ಲಿರುವ ಕಂಪನಿಗಳ ಬಗ್ಗೆ. ಅವುಗಳು ವೇಗವಾಗಿ ಬೆಳೆಯುತ್ತಿವೆ. ಅವುಗಳ ಮೌಲ್ಯಮಾಪನಗಳು ಆರಾಮದಾಯಕವಾಗಿವೆ. ಪಟ್ಟಿ ಕಂಪನಿಗಳೊಂದಿಗೆ ಹೋಲಿಸಿದರೆ ಇನ್ನಷ್ಟು ಆಕರ್ಷಕವಾಗಬಹುದು. ಅವುಗಳು ವೇಗವಾಗಿ ಬೆಳೆಯಬಹುದು ಮತ್ತು ಅವುಗಳು ಪಟ್ಟಿಯಲ್ಲಿರುವ ಆ ಕಂಪನಿಗಳಿಗಿಂತಲೂ ದೊಡ್ಡದಾಗಿರಬಹುದು. ಹಾಗಾಗಿ ನಾವು ಆ ಕಂಪನಿಗಳನ್ನು ಮೌಲ್ಯಮಾಪನ ಮಾಡಬೇಕು, ಏಕೆಂದರೆ ಏಕೆ ಯಾರಾದರೂ ಪಟ್ಟಿ ಆಗದ ಕಂಪನಿಗಳ ಕಡೆ ಹೋಗಬೇಕು ಎಂಬುದು ನಾವು ಇಂತಹ ಉತ್ತಮ ಬೆಳವಣಿಗೆಯ ಅವಕಾಶಗಳನ್ನು ಕಾಣದಿದ್ದರೆ ಮಾತ್ರ. ಇಲ್ಲದಿದ್ದರೆ ಪಟ್ಟಿಯಲ್ಲಿರುವ ಮಾರುಕಟ್ಟೆಯಲ್ಲಿ ಸಾಕಷ್ಟು ಅವಕಾಶಗಳಿವೆ. ಆದರೆ ಪಟ್ಟಿ ಆಗದ ವಿಭಾಗವು ಬೆಳೆಯುತ್ತಿದೆ ಮತ್ತು ಕೆಲವು ಅವಕಾಶಗಳು ತುಂಬಾ ತುಂಬಾ ಆಕರ್ಷಕವಾಗಿವೆ, ಅವುಗಳನ್ನು ಪರಿಗಣಿಸಬೇಕು.
ಹಾಗಾದರೆ ನಾನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಉದಾಹರಣೆಗೆ ವೆಂಚರ್ ಕ್ಯಾಪಿಟಲ್ ಫಂಡ್, ಖಾಸಗಿ ಇಕ್ವಿಟಿ ಫಂಡ್ಗಳು ಖರೀದಿಸಿದ್ದರೆ, ಈ ಪಟ್ಟಿ ಆಗದ ಕಂಪನಿಗಳಲ್ಲಿ ಬಹಳ ಪ್ರಾರಂಭದ ಹಂತದಲ್ಲೇ ಹಂಚಿಕೆಯನ್ನು ಪಡೆದಿದ್ದರೆ, ಈಗ ಈ ಕಂಪನಿಗಳು ಬೆಳೆಯುತ್ತಿದ್ದಂತೆ ಮತ್ತು ಈ ಫಂಡ್ಗಳು ಈಗಾಗಲೇ ಕೆಲವು ಮಲ್ಟಿಪಲ್ಗಳನ್ನು ಗಳಿಸಿದ್ದರಿಂದ ಅವುಗಳು ಖಾಸಗಿ ಮಾರುಕಟ್ಟೆಗೆ ಮಾತ್ರ ನಿರ್ಗಮಿಸುತ್ತವೆ. ಎರಡನೆಯದಾಗಿ, ಅನೇಕ ಪ್ರಾರಂಭ ಹಂತದ ಉದ್ಯೋಗಿಗಳು, ಖಸೋ ಮಟ್ಟದ ಉದ್ಯೋಗಿಗಳು ಉದ್ಯೋಗಿ ಷೇರು ಆಯ್ಕೆಗಳು ಪಡೆದಿರಬಹುದು. ಅವುಗಳನ್ನು ಅವರು ನಿರ್ಗಮಿಸಲು ಬಯಸಬಹುದು, ಏಕೆಂದರೆ ಅವರು ಆ ಮಲ್ಟಿಪಲ್ ವಾಪಸನ್ನು ಗಳಿಸಿದ್ದಿರಬಹುದು.
ಪ್ರತಿಯೊಬ್ಬರಿಗೂ ವಿಭಿನ್ನ ರೀತಿಯ ಆಸೆ ಇರುತ್ತದೆ. ಯಾರೋ ಮನೆ ಖರೀದಿಸಲು ಬಯಸುತ್ತಾರೆ, ಯಾರೋ ಬೇರೆಡೆ ಹೂಡಿಕೆ ಮಾಡಲು ಬಯಸುತ್ತಾರೆ. ಹಾಗಾಗಿ ಈ ಷೇರುಗಳನ್ನು ಅವರು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಮಾರುತ್ತಾರೆ. ಇದರಿಂದಲೇ ಲಿಕ್ವಿಡಿಟಿ ಬರುತ್ತದೆ.
ಹೌದು, ಆದರೆ ನನ್ನ ಪ್ರಶ್ನೆ ಎಂದರೆ, ನಾನು ಕೇಳಿದ್ದೇನೆ, ಬಹಳ ಜನರು ನನಗೆ ಈ ಪ್ರಶ್ನೆ ಕೇಳಿದ್ದಾರೆ, ನಾವು ಐಪಿಒ ಬರುವವರೆಗೆ ಯಾಕೆ ಕಾಯಬಾರದು? ನಾವು, ನೀವು ಗೊತ್ತೇ, ಕಂಪನಿಯ ಲಿಸ್ಟಿಂಗ್ ಆದ ನಂತರ ಅದನ್ನು ಖರೀದಿಸಬಹುದು ಅಲ್ಲವೇ? ಹೌದು, ಹೌದು, ಕಂಪನಿ ಅವಕಾಶ ಲಿಸ್ಟಿಂಗ್ಗೆ ತುಂಬಾ ಹತ್ತಿರವಿದ್ದರೆ ಹೌದು, ನಾವು ಯಾಕೆ ಕಾಯಬಾರದು ಮತ್ತು ನಂತರ ಲಿಸ್ಟಿಂಗ್ ಆದ ಮೇಲೆ ಖರೀದಿಸಬಾರದು, ಲಿಸ್ಟಿಂಗ್ಗೆ ಮುಂಚಿತವಾಗಿ ಖರೀದಿಸುವ ಬದಲು?
ಇದಕ್ಕೆ ಎರಡು ಉತ್ತರಗಳಿವೆ. ನಾನು ಮೊದಲನೆಯದನ್ನು ಹೇಳುತ್ತೇನೆ. ನಾವು ಐಪಿಒಗೆ ಕಾಯಲು ಇಚ್ಛಿಸಿದರೂ ಸಹ ನಾವು ಅನೇಕ ಉದಾಹರಣೆಗಳನ್ನು ನೋಡಿದ್ದೇವೆ. ಇತ್ತೀಚಿನದು ಟಾಟಾ ಟೆಕ್ನಾಲಜೀಸ್. ಎಲ್ಲರೂ ಇದು ಒಳ್ಳೆಯ ಕಂಪನಿ ಎಂದು ನಂಬಿದ್ದರು ಮತ್ತು 26 ವರ್ಷಗಳ ನಂತರ ಟಾಟಾ ಐಪಿಒಗೆ ಬಂದಿತು. ಇದು ಆಟೋಮೋಟಿವ್ ಡಿಸೈನಿಂಗ್ ಮತ್ತು ಆಟೋಮೋಟಿವ್ ತಂತ್ರಜ್ಞಾನದಲ್ಲಿ ಇದೆ. ಅದು ಭವಿಷ್ಯ ಅಲ್ಲವೇ? ಆದರೂ ಸಹ ಅನೇಕ ಹೂಡಿಕೆದಾರರು ಐಪಿಒನಲ್ಲಿ ಭಾಗವಹಿಸಿದರು, ಆದರೆ ಯಾರಿಗೂ ಏನೂ ಸಿಗಲಿಲ್ಲ. ಯಾರಾದರೂ ಅಲೊಕೇಶನ್ ಪಡೆದಿದ್ದರೂ ಬಹುಶಃ 14,000, 50,000ರಷ್ಟು ಸಿಗುತ್ತಿತ್ತು, ಆದರೆ 2-3 ಕೋಟಿ ಅರ್ಜಿಗಳ ವಿರುದ್ಧ. ಹೀಗಾಗಿ ಅಲೊಕೇಶನ್ ಸಿಗಲಿಲ್ಲ. ಒಳ್ಳೆಯ ಬ್ರ್ಯಾಂಡ್, ವೇಗವಾಗಿ ಬೆಳೆಯುವ ಕಂಪನಿ ಇದ್ದರೆ ಮಾರುಕಟ್ಟೆ ಅದನ್ನು ಐಪಿಒ ಸಮಯದಲ್ಲೇ ಗುರುತಿಸುತ್ತದೆ. ಆಮೇಲೆ ಎಲ್ಲರೂ ಅದಕ್ಕೆ ಧಾವಿಸುತ್ತಾರೆ ಮತ್ತು ಜನರಿಗೆ ಅದು ಸಿಗುವುದಿಲ್ಲ. ಹೀಗಾಗಿ ಐಪಿಒಗೆ ಮುಂಚಿತವಾಗಿಯೇ ನೀವು ಪಡೆಯಲು ಸಾಧ್ಯವಾದರೆ ಅದು ಉತ್ತಮ. ಇದು ಅವಕಾಶವನ್ನು ತರುತ್ತದೆ. ಇನ್ನು ಎರಡನೇದು, ಇಲ್ಲಿ ಮೌಲ್ಯಮಾಪನದಲ್ಲಿ ಅಂತರ ಇರಬಹುದು. ಬಹುತೇಕ ಕಂಪನಿಗಳು ಐಪಿಒಗೆ ಬರುತ್ತಾಗ ಅವುಗಳು ತುಂಬಾ ಉತ್ತಮ ಮೌಲ್ಯಮಾಪನದಲ್ಲಿ ಬರುತ್ತವೆ. ಅವುಗಳನ್ನು ಲಿಸ್ಟೆಡ್ ಪಿಯರ್ಸ್ಗಳೊಂದಿಗೆ ಹೋಲಿಸುತ್ತಾರೆ. ಆದರೆ ಐಪಿಒ ಬಗ್ಗೆ ಯಾವುದೇ ಸುದ್ದಿ ಇಲ್ಲದಿದ್ದಾಗ, ಡ್ರಿಪ್ ಕೂಡ ಫೈಲ್ ಆಗಿಲ್ಲದಿದ್ದಾಗ, ಈ ಕಂಪನಿಗಳು ಬಹಳ ಕಡಿಮೆ ಜನರ ಕೈಯಲ್ಲಿರುವುದರಿಂದ ಅವುಗಳ ಮೌಲ್ಯಮಾಪನ ಸಾಮಾನ್ಯವಾಗಿ ಲಿಸ್ಟೆಡ್ ಕಂಪನಿಗಳಿಗಿಂತ ತಕ್ಕಮಟ್ಟಿಗೆ ಇರುವುದಿಲ್ಲ.
ಹೀಗಾಗಿ ಇಲ್ಲಿ ಮೌಲ್ಯಮಾಪನದಲ್ಲಿ ಅಂತರ ಇದೆ. ಹಾಗಾಗಿ ಇಲ್ಲಿ ಸುಮಾರು 40ರಿಂದ 60% ಅಲ್ಫಾ ಇರಬಹುದು, ಕೆಲವು ಲಿಸ್ಟೆಡ್ ಸ್ಪರ್ಧಾತ್ಮಕ ಕಂಪನಿಗಳೊಂದಿಗೆ ಹೋಲಿಸಿದರೆ. ಹೀಗಾಗಿ ಈ ಕಂಪನಿಗಳಲ್ಲಿ ಹೂಡಿಕೆ ಮಾಡುವುದು ಉತ್ತಮ, ಆದರೆ ಸ್ಪಷ್ಟವಾಗಿ ನಿಮ್ಮ ಸಲಹೆಗಾರರಿಂದ ಸಲಹೆ ಪಡೆದ ನಂತರ ಮಾತ್ರ. ಆದರೆ ಹೌದು, ಇಂತಹ ಅವಕಾಶಗಳು ಇವೆ. ಹಾಗಾಗಿ ಯಾರಾದರೂ ನಿಮಗೆ ಸಲಹೆ ನೀಡಬಲ್ಲರೆ ಐಪಿಒಗೆ ಮುನ್ನ ಈ ಅವಕಾಶಗಳನ್ನು ಬಳಸಿಕೊಳ್ಳುವುದು ಉತ್ತಮ.
ಹೌದು, ಅಂದರೆ ಮೂಲತಃ ನಾವು ಅನ್ಲಿಸ್ಟೆಡ್ ಸ್ಪೇಸ್ನಲ್ಲಿ ಭಾಗವಹಿಸುವಾಗ ಬೇಕಾದಷ್ಟು ಹಂಚಿಕೆ ಪಡೆಯುವ ಸಾಧ್ಯತೆ ಬಹಳ ಬಹಳ ಹೆಚ್ಚಿರುತ್ತದೆ. ಹೌದು, ಏಕೆಂದರೆ ನೀವು ಹೂಡುತ್ತಿರುವ ಹಣಕ್ಕೆ ಬೇಕಾದಷ್ಟು ಹಂಚಿಕೆ ನಿಮಗೆ ಸಿಗದೇ ಇರಬಹುದು. ಮತ್ತೊಂದು ಅಂದರೆ ನೀವು ಬಹಳ ಉತ್ತಮ ಮೌಲ್ಯಮಾಪನದಲ್ಲಿ ಹೂಡಿಕೆ ಮಾಡಲು ಸಾಧ್ಯವಾಗಬಹುದು, ಲಿಸ್ಟಿಂಗ್ ನಂತರ ಅಥವಾ ಸಮಯದಲ್ಲಿ ಹೆಚ್ಚಾದ ಮೌಲ್ಯಮಾಪನದ ಹೋಲಿಕೆಯಲ್ಲಿ.
ಹೌದು, ಏಕೆಂದರೆ ಒಮ್ಮೆ ಐಪಿಒ ಮಾರುಕಟ್ಟೆಗೆ ಬಂದರೆ ಅದು ಒಂದು ಸ್ವಲ್ಪ ಯುಫೋರಿಯಾ ಆಗುತ್ತದೆ. ಹೌದು, ಆದರೆ ಯುಫೋರಿಯಾ ಇಲ್ಲದಾಗ ಬಹಳ ಕಡಿಮೆ ಜನರು ಆ ಐಡಿಯಾಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿರುವಾಗ ಭಾಗವಹಿಸುವುದು ಯಾವಾಗಲೂ ಉತ್ತಮ. ಮತ್ತು ನೀವು ಗೊತ್ತೇ, ತಡವಾಗಿ ಪ್ರವೇಶಿಸುವುದಕ್ಕಿಂತ ಮೊದಲೇ ಬೆಂಬಲಿಸುವವರು ಆಗಿರುವುದು ಯಾವಾಗಲೂ ಉತ್ತಮ.
ಹಾಗಾದರೆ ನಾವು ಈ ಅವಕಾಶಗಳನ್ನು ಹೇಗೆ ಗುರುತಿಸಬಹುದು? ನೀವು ಹೇಳಿದಂತೆ ಯಾವ ಕಂಪನಿಯು ಇಕ್ವಿಟಿ ಮಾರುಕಟ್ಟೆಯನ್ನು ಸ್ಪರ್ಶಿಸಿಲ್ಲ ಮತ್ತು ಸೂಚ್ಯಂಕಗಳಲ್ಲಿ ಪಟ್ಟಿ ಆಗಿಲ್ಲವೋ ಅದನ್ನು ಪಟ್ಟಿ ಆಗದ ಕಂಪನಿಯಾಗಿ ವರ್ಗೀಕರಿಸಬಹುದು.
ಹೌದು.
ಹಾಗಾದರೆ ನಾವು ಆ ದೊಡ್ಡ ವಿಶ್ವದೊಳಗಿನ ಆ ಬಹಳ ಕಡಿಮೆ ಕಂಪನಿಗಳನ್ನು ಹೇಗೆ ಗುರುತಿಸಬಹುದು? ನಾವು ಯಾವುವನ್ನು ಆಯ್ಕೆ ಮಾಡಬೇಕು ಎಂದು ಹೇಗೆ ನಿರ್ಧರಿಸಬಹುದು? ಹಾಗಾದರೆ ಒಂದು ಕಂಪನಿ ಅಥವಾ ಸಂಸ್ಥೆಯಾಗಿ ಸೆಂಟ್ರಿಸಿಟಿ ಹೇಗೆ ನಿರ್ಧರಿಸುತ್ತದೆ, ಅಥವಾ ಸೆಂಟ್ರಿಸಿಟಿ ಯಾವ ಅವಕಾಶಗಳನ್ನು ಸಂಶೋಧಿಸುತ್ತದೆ, ಯಾವುವು ಹತ್ತಿರದಿಂದ ಗಮನಿಸಬೇಕಾದವು, ಯಾವುವು ಮೌಲ್ಯವನ್ನು ಹೆಚ್ಚಿಸಬಹುದು ಅಥವಾ ಯಾವುವು ಲಾಭದ ಮೇಲೆ ಪ್ರೇರಣೆಯನ್ನು ನೀಡಬಹುದು ಎಂದು ಹೇಗೆ ನಿರ್ಧರಿಸುತ್ತದೆ? ಹೌದಾ?
ಹೌದು, ತುಂಬಾ ಆಸಕ್ತಿದಾಯಕವಾದ ಪ್ರಶ್ನೆ. ಅದು ಸೆಂಟ್ರಿಸಿಟಿಯ ಪ್ರಮುಖ ಪಾತ್ರವಾಗಿರುವ ಸ್ಥಳವೆಂದು ನಾನು ಭಾವಿಸುತ್ತೇನೆ. ನಾವು ಏನು ಮಾಡುತ್ತೇವೆ ಎಂದರೆ, ನಾವು ಈ ಕಂಪನಿಗಳ ಸರಿಯಾದ ವಿಶ್ಲೇಷಣೆಯನ್ನು ಮಾಡುತ್ತೇವೆ ಮತ್ತು ಸಾಮಾನ್ಯವಾಗಿ ನಾವು ಬಹಳ ವೇಗವಾಗಿ ಬೆಳೆಯುತ್ತಿರುವ ಕಂಪನಿಗಳನ್ನು ಮಾತ್ರ ಮೌಲ್ಯಮಾಪನ ಮಾಡುತ್ತೇವೆ. ವಾಸ್ತವವಾಗಿ ನಾವು ಆಯ್ದಿರುವ ಕಂಪನಿಗಳು ಪಟ್ಟಿಯಲ್ಲಿರುವ ಕಂಪನಿಗಳಿಗಿಂತ ದ್ವಿಗುಣ ವೇಗದಲ್ಲಿ ಬೆಳೆಯುತ್ತಿವೆ. ಹಾಗಾಗಿ ನಾವು ಕೇವಲ ಪಟ್ಟಿಯಲ್ಲಿರುವ ಕಂಪನಿಗಳಂತೆ ಬೆಳೆಯುತ್ತಿರುವ ಕಂಪನಿಗಳ ಬಗ್ಗೆ ಮಾತಾಡುತ್ತಿಲ್ಲ. ನಾನು ನಿಮಗೆ ಕೆಲವು ಉದಾಹರಣೆಗಳನ್ನು ಕೊಡಬಹುದು. ನಾವು ಎಲ್ಲರೂ ಗೊತ್ತಿರುವಂತೆ ಮ್ಯೂಚುವಲ್ ಫಂಡ್ ಉದ್ಯಮ ಬೆಳೆಯುತ್ತಿದೆ ಅಲ್ಲವೇ? ಮತ್ತು ಆಸ್ತಿಗಳ ನಿರ್ವಹಣಾ ಮೊತ್ತ ಈಗ ಸುಮಾರು 50 ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. ಈಗ ಮಾರುಕಟ್ಟೆಯಲ್ಲಿ ಅನೇಕ ಪಟ್ಟಿಯಲ್ಲಿರುವ ಕಂಪನಿಗಳಿವೆ. ನಾವು HDFC AMC, Nippon AMC, UTI ಬಗ್ಗೆ ಮಾತನಾಡುತ್ತೇವೆ ಅಲ್ಲವೇ? ಹಾಗಾಗಿ ಬಹುತೇಕ ಎಲ್ಲಾ ಕಂಪನಿಗಳು ಅಲ್ಲಿ ಪಟ್ಟಿ ಮಾಡಲ್ಪಟ್ಟಿವೆ. ಆದರೆ ಮುಖ್ಯ ಆಟಗಾರ ಸ್ಪ ಇನ್ನೂ ಪಟ್ಟಿಯಲ್ಲಿ ಸೇರಿಲ್ಲ. ಮತ್ತು ಅದು ಪ್ರಮುಖ ಆಟಗಾರವಾಗಿದ್ದರೂ ಕೂಡ ಇನ್ನೂ ಪಟ್ಟಿಯಲ್ಲಿ ಇಲ್ಲ. ಆದ್ದರಿಂದ ಮೌಲ್ಯಮಾಪನಕ್ಕೆ ಪರಿಗಣಿಸುವುದು ಸೂಕ್ತ.
ಇಗೋ, ನಾವು ಸಬೈ ಹೇಗೆ ಅತಿದೊಡ್ಡದಾಯಿತು ಎಂದು ಕಂಡುಹಿಡಿದಾಗ ಅವರ ಆಸ್ತಿಗಳ ನಿರ್ವಹಣಾ ಮೊತ್ತ ಆಮ್ ಕಳೆದ 5 ವರ್ಷಗಳಲ್ಲಿ 25%ಕ್ಕಿಂತ ಹೆಚ್ಚು ವೇಗದಲ್ಲಿ ಬೆಳೆಯುತ್ತಿದೆ. ಆದರೆ ಇತರ ಆಮ್ಸ್ಗಳು 15-20% ರಷ್ಟು ಮಾತ್ರ ಬೆಳೆಯುತ್ತಿವೆ. ಮತ್ತು ಅವರ ಪ್ಯಾಟ್ ಲಾಭಾಂಶ ತೆರಿಗೆಯ ನಂತರ ಬೆಳವಣಿಗೆ ಕೂಡ ಅವರ ಹತ್ತಿರದ ಸ್ಪರ್ಧಿಯೊಂದಿಗೆ ಹೋಲಿಸಿದರೆ ದ್ವಿಗುಣ ವೇಗದಲ್ಲಿ ನಡೆಯುತ್ತಿದೆ. ಹಾಗಾಗಿ ನಾವು ಮಾರುಕಟ್ಟೆಯಲ್ಲಿ ಇಂತಹ ವೈಶಿಷ್ಟ್ಯತೆಗಳನ್ನು ಕಂಡಾಗ ಪಟ್ಟಿಯಲ್ಲಿಲ್ಲದ ಮಾರುಕಟ್ಟೆಯಲ್ಲಿಯೂ ಕಂಪನಿಗಳು ಪಟ್ಟಿಯಲ್ಲಿರುವ ಆಟಗಾರರಿಗಿಂತಲೂ ದೊಡ್ಡದಾಗಿವೆ. ಅವುಗಳು ಇನ್ನೂ ವೇಗವಾಗಿ ಬೆಳೆಯುತ್ತಿವೆ. ಉದ್ಯಮಕ್ಕೆ ಅನುಕೂಲಕರವಾದ ಪರಿಸ್ಥಿತಿಗಳು ಇವೆ. ಮುಂದಿನ 5ರಿಂದ 10 ವರ್ಷಗಳಲ್ಲಿ ಸಂಪತ್ತಿನ ಸೃಷ್ಟಿಗೆ ಉತ್ತಮ ಅವಕಾಶವಿದೆ. ಆ ಪ್ಯಾರಾಮೀಟರ್ಗಳು ಇದ್ದಾಗ ನೀವು ಕಾರ್ಪೊರೇಟ್ ಗವರ್ನೆನ್ಸ್ ಕೂಡ ಪರಿಶೀಲಿಸಿದರೆ, ಅಂದರೆ ಮೌಲ್ಯಮಾಪನದ ಮಾನದಂಡಗಳು ಬಹುತೇಕ ಒಂದೇ ಆಗಿವೆ. ನೀವು ಯಾವುದೇ ಷೇರುವನ್ನು ಮೌಲ್ಯಮಾಪನ ಮಾಡುವಾಗ ಅದು ಪಟ್ಟಿಯಲ್ಲಿರಲಿ ಅಥವಾ ಪಟ್ಟಿಯಲ್ಲಿರದಿರಲಿ, ಮೌಲ್ಯಮಾಪನದ ಮಾನದಂಡಗಳು ಬಹಳ ಭಿನ್ನವಾಗಿಲ್ಲ. ಹಾಗಾಗಿ ನಾವು ಏನು ಮಾಡುತ್ತೇವೆಂದರೆ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡಿ ಅದನ್ನು ನಮ್ಮ ಗ್ರಾಹಕರಿಗೆ ಪ್ರಸ್ತುತಪಡಿಸುತ್ತೇವೆ. ನಂತರ ಅವರು ಹೋಲಿಕೆ ಮಾಡಿ ಅದರಲ್ಲಿ ಹೂಡಿಕೆ ಮಾಡುವುದು ಯೋಗ್ಯವೇ ಅಥವಾ ಅಲ್ಲವೇ ಎಂಬುದನ್ನು ನಿರ್ಧರಿಸಬಹುದು.
ಹಾಗಾದರೆ ಸಚಿನ್, ನಾವು ತಿಳಿದಿರುವಂತೆ ಒಂದು ಷೇರು ಸೂಚ್ಯಂಕಗಳಲ್ಲಿ ಪಟ್ಟಿಯಾಗಿರುವಾಗ ಆ ಷೇರಿನ ಬೆಲೆ ಅನೇಕ ಅಂಶಗಳಿಂದ ನಿರ್ಧರಿಸಲಾಗುತ್ತದೆ. ಅದು ಷೇರಿನ ಲಿಕ್ವಿಡಿಟಿಯಾಗಿರಬಹುದು ಅಥವಾ ಇನ್ನಿತರ ಅಂಶಗಳಿಂದ ನಿರ್ಧರಿಸಬಹುದು. ನೀವು ಗೊತ್ತೇ ಇದೆ, ಬಹಳ ದೊಡ್ಡ ಅಂಶವೆಂದರೆ ಕಂಪನಿಯ ನಿಜವಾದ ಕಾರ್ಯಕ್ಷಮತೆ, ಅದರ ಹಣಕಾಸು ಪ್ರಗತಿ, ಬೆಳವಣಿಗೆ ಇತ್ಯಾದಿಗಳಲ್ಲಿ. ಮತ್ತು ಷೇರಿನ ಬೇಡಿಕೆ ಮತ್ತು ಪೂರೈಕೆ ಕೂಡ. ಯಾವಾಗ ಲಿಕ್ವಿಡಿಟಿ ಕಡಿಮೆ ಇದ್ದರೆ ಅದು ಅಂತಹ ಷೇರಿನ ಮೌಲ್ಯಮಾಪನವು ಬಹಳ ವಿಭಿನ್ನವಾಗಿರುತ್ತದೆ. ಬಹಳ ಹೆಚ್ಚು ಲಿಕ್ವಿಡಿಟಿ ಇರುವ ಷೇರಿನ ಹೋಲಿಕೆಯಲ್ಲಿ, ವಿಶೇಷವಾಗಿ ಪಟ್ಟಿಯಲ್ಲಿಲ್ಲದ ಷೇರಿನಲ್ಲಿ. ಈ ಅಂಶಗಳು ಹೇಗೆ ಕೆಲಸ ಮಾಡುತ್ತವೆ? ಹಾಗಾದರೆ ನಾವು ಹೇಗೆ ನಿರ್ಧರಿಸಬಹುದು? ನಿಮಗೆ ಗೊತ್ತಾ ಮೌಲ್ಯವನ್ನು ಹೇಗೆ ನಿರ್ಧರಿಸಲಾಗುತ್ತದೆ ಅಥವಾ ಮೌಲ್ಯ ಅನ್ವೇಷಣೆ ಹೇಗೆ ನಡೆಯುತ್ತದೆ ಮತ್ತು ಕಂಪನಿಯ ಉತ್ತಮ ಕಾರ್ಯಕ್ಷಮತೆ ಅಥವಾ ಕಡಿಮೆ ಕಾರ್ಯಕ್ಷಮತೆಯನ್ನು ಮೌಲ್ಯದಲ್ಲಿ ಹೇಗೆ ಪರಿಗಣಿಸಲಾಗುತ್ತದೆ?
ಸರಿ, ನೀವು ಗೊತ್ತಿರಲಿ, ನಾನು ಅನಿಸುತ್ತೇನೆ ಇದು ಪಟ್ಟಿಯಲ್ಲಿಲ್ಲದ ಷೇರುಗಳನ್ನು ಮೌಲ್ಯಮಾಪನ ಮಾಡುವಾಗ ಅತ್ಯಂತ ಸಂಬಂಧಿತ ವಿಷಯ, ಏಕೆಂದರೆ ನಿಮಗೆ ಗೊತ್ತಿರುವಂತೆ ಇದು ಅವಕಾಶವನ್ನು ಸೃಷ್ಟಿಸುತ್ತದೆ ಮತ್ತು ಕಡಿಮೆ ದ್ರವ್ಯತೆ ಕೂಡ ಇದೆ. ನೋಡಿ, ಈ ಕಂಪನಿಗಳು ಪಟ್ಟಿಯಲ್ಲಿರುವ ಕಂಪನಿಗಳಿಗಿಂತ ಕಡಿಮೆ ದ್ರವ್ಯತೆ ಹೊಂದಿವೆ ಅಲ್ಲವೇ? ಏಕೆಂದರೆ ಇವರಿಗೆ ಈ ಕಂಪನಿಗಳು ಸಾಮಾನ್ಯ ಜನರಿಗೆ ಲಭ್ಯವಿಲ್ಲ. ಹೀಗಾಗಿ ಖರೀದಿದಾರರು ಮತ್ತು ಮಾರಾಟದಾರರು ಕಡಿಮೆ ಸೀಮಿತ ಜನರ ಕೈಯಲ್ಲಿದೆ. ಹೀಗಾಗಿ ದ್ರವ್ಯತೆ ಕಡಿಮೆ ಇರುತ್ತದೆ. ಕೆಲವು ಪಟ್ಟಿಯಲ್ಲದ ಷೇರುಗಳು ಹೆಚ್ಚಿನ ದ್ರವ್ಯತೆ ಗಳಿಸಿವೆ, ಆದರೆ ಇನ್ನೂ ಬಹಳಷ್ಟು ಕಂಪನಿಗಳು ತುಂಬಾ ಕಡಿಮೆ ದ್ರವ್ಯತೆ ಹೊಂದಿವೆ. ಹೀಗಾಗಿ ದ್ರವ್ಯತೆ ಕಡಿಮೆ ಇದ್ದಾಗ ಬೆಲೆಯ ನಿರ್ಧಾರವೂ ಆಗುವುದಿಲ್ಲ. ಪಟ್ಟಿಯಲ್ಲಿರುವ ಮಾರುಕಟ್ಟೆ ತೋರಿಸುವಷ್ಟು ಪರಿಪೂರ್ಣವಾಗಿರದು. ಹೀಗಾಗಿ ಇದು ಕೂಡ ಅವಕಾಶವನ್ನು ಸೃಷ್ಟಿಸುತ್ತದೆ. ಮತ್ತು ಇಂತಹ ಪರಿಸ್ಥಿತಿಯಲ್ಲಿ ದ್ರವ್ಯತೆ ಕಡಿಮೆ ಇದ್ದರೆ ಅದನ್ನು ಸುಲಭವಾಗಿ ಮ್ಯಾನಿಪ್ಯುಲೇಟ್ ಮಾಡಬಹುದು ಆಗಿದೆ. ಹೀಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು. ನಾವು ಯಾವುದೇ ಷೇರಿನಲ್ಲಿ ಹೂಡಿಕೆ ಮಾಡುತ್ತಿರುವಾಗ ಅದು ಯೂಫೋರಿಯಾದಲ್ಲಿಯೂ ಅಥವಾ ಅತ್ಯಂತ ಹೆಚ್ಚಾದ ಮೌಲ್ಯಮಾಪನದಲ್ಲಿಯೂ ಇರಬಾರದು. ಆ ಬೆಳವಣಿಗೆಯನ್ನು ಆ ಮೌಲ್ಯಮಾಪನ ಸಮರ್ಥಿಸಿಕೊಳ್ಳುತ್ತಿಲ್ಲ ಎಂದರೆ ನಾವು ಸಾಮಾನ್ಯವಾಗಿ ಅದನ್ನು ತಪ್ಪಿಸಿಕೊಳ್ಳುತ್ತೇವೆ. ನಾವು ಅದನ್ನು ಇನ್ನಷ್ಟು ಅಧ್ಯಯನ ಮಾಡುವ ಆಸಕ್ತಿಯೂ ಇರೋದಿಲ್ಲ.
ಹಾಗೆ ನೋಡಿದರೆ ದ್ರವ್ಯತೆ ಕಡಿಮೆ ಇರುವ ಕಾರಣದಿಂದಾಗಿ ಕೆಲವು ಷೇರುಗಳು ಪಟ್ಟಿಯಲ್ಲಿರುವ ಕಂಪನಿಗಳಿಗಿಂತ ತುಂಬಾ ಆಕರ್ಷಕ ಮೌಲ್ಯಮಾಪನದಲ್ಲಿ ವ್ಯಾಪಾರವಾಗುತ್ತಿವೆ ಎಂಬುದನ್ನು ಕೂಡ ನಾವು ತಿಳಿದಿದ್ದೇವೆ. ಅಥವಾ ನೀವು ಹೀಗೆ ಹೇಳಬಹುದು, ನಾವು ಪಟ್ಟಿಯಲ್ಲಿರುವ ಕಂಪನಿಗಳೊಂದಿಗೆ ಹೋಲಿಕೆ ಮಾಡದಿದ್ದರೂ ಸಹ ಕೆಲವು ಕಂಪನಿಗಳು ಉದಯೋನ್ಮುಖ ಥೀಮ್ಗಳಲ್ಲಿ ಇದ್ದರೆ, ಅಂದರೆ ಆ ಥೀಮ್ಗಳು ಒಟ್ಟು ಆರ್ಥಿಕತೆಗೆ ಹೋಲಿಸಿದರೆ ಹೆಚ್ಚು ವೇಗವಾಗಿ ಬೆಳೆಯುತ್ತಿವೆ, ಆದರೆ ಅವುಗಳನ್ನು ಸಹ ಸಾಮಾನ್ಯವಾಗಿ ಮಾರುಕಟ್ಟೆಯ ಮೌಲ್ಯಮಾಪನದಂತೆ ವ್ಯಾಪಾರ ಮಾಡಲಾಗುತ್ತಿದೆ. ಹೀಗಾಗಿ ನಾವು ತಿಳಿದಿದ್ದೇವೆ, ಇದು ತುಂಬಾ ಆಕರ್ಷಕ ಮೌಲ್ಯಮಾಪನವಾಗಿದೆ. ಹೀಗಾಗಿ ಇಂತಹ ಸಂದರ್ಭಗಳಲ್ಲಿ ದ್ರವ್ಯತೆ ಕಡಿಮೆ ಇದ್ದಾಗ ನಾವು ಅಸಮರ್ಪಕ ಮೌಲ್ಯಮಾಪನ ಅಥವಾ ಕೆಲವು ಅವಕಾಶಗಳನ್ನು ಹುಡುಕುತ್ತೇವೆ. ಸರಿ, ಇಲ್ಲಿ 60-70% ಉತ್ತಮ ಅಲ್ಫಾ ಗ್ಯಾಪ್ ಇದೆ ಮತ್ತು ಕಾಲಕ್ರಮೇಣ ನಾವು ಕನಿಷ್ಠ ಈ ಕಂಪನಿಗಳು ಮುಂದಿನ 3 ವರ್ಷಗಳಲ್ಲಿ 20%ಕ್ಕಿಂತ ಹೆಚ್ಚು ಐಆರ್ಆರ್ ಉತ್ಪಾದಿಸಬಹುದು ಎಂದು ಪರಿಗಣಿಸುತ್ತಿದ್ದೇವೆ. ಅಂತಹ ಸಾಮರ್ಥ್ಯವನ್ನು ನಾವು ನೋಡಿದ ಕಂಪನಿಗಳಲ್ಲಿಯೇ ಮಾತ್ರ ನಾವು ಪ್ರವೇಶಿಸುತ್ತೇವೆ ಅಥವಾ ಆ ಕಂಪನಿಗಳನ್ನು ಮೌಲ್ಯಮಾಪನ ಮಾಡುತ್ತೇವೆ.
ಖಚಿತವಾಗಿ ಹೌದು. ನನ್ನ ಮುಂದಿನ ಪ್ರಶ್ನೆ ಸ್ವಲ್ಪ ಕಾರ್ಯಾಚರಣಾತ್ಮಕ ಸ್ವಭಾವದಲ್ಲಿದೆ. ಹಾಗಾದರೆ ಹೇಳೋಣ ಮತ್ತು ಖಂಡಿತವಾಗಿಯೂ ಅದಕ್ಕೂ ಮೊದಲು ನಾನು ಹೇಳಬೇಕೆಂದಿದ್ದೆಂದರೆ ಈ ಹಿನ್ನೆಲೆಯ ಹೋಮ್ವರ್ಕ್, ಈ ಹೋಮ್ವರ್ಕ್ ಗ್ರಾಹಕರಿಗೆ ಈ ಅವಕಾಶಗಳನ್ನು ಸೂಚಿಸುವ ಅಥವಾ ತೆಗೆದುಕೊಳ್ಳುವ ಮೊದಲು ಈ ಎಲ್ಲವನ್ನು ಸಿಂಪ್ಲಿಸಿಟಿಯೇ ಮಾಡುತ್ತದೆ.
ಹೌದು.
ನಮ್ಮ ಬಳಿ ರೈಯ ಪರವಾನಗಿ ಇದೆ, ರಿಸರ್ಚ್ ಅನಾಲಿಸ್ಟ್ ಪರವಾನಗಿ ಇದೆ. ನಾನು ಕೇಳಬೇಕೆಂದಿದ್ದ ಮುಂದಿನ ವಿಷಯ ಸ್ವಲ್ಪ ಕಾರ್ಯಾಚರಣಾತ್ಮಕ ಸ್ವಭಾವದಲ್ಲಿದೆ. ಉದಾಹರಣೆಗೆ, ಯಾರಾದರೂ ಅನ್ಲಿಸ್ಟೆಡ್ ಷೇರು ಖರೀದಿಸಲು ನಿರ್ಧರಿಸಿದರೆ ಪ್ರಕ್ರಿಯೆ ಏನು, ಅಂದರೆ ಅದನ್ನು ಹೇಗೆ ಮಾಡಬಹುದು? ಉದಾಹರಣೆಗೆ, ಯಾರಾದರೂ ಬ್ರೋಕಿಂಗ್ ಮತ್ತು ಡಿಮ್ಯಾಟ್ ಖಾತೆ ಹಾಗೂ ಟ್ರೇಡಿಂಗ್ ಖಾತೆ ಹೊಂದಿದ್ದರೆ ಸೂಚ್ಯಂಕಗಳ ಷೇರುಗಳನ್ನು ಸುಲಭವಾಗಿ ಖರೀದಿಸಬಹುದು, ಯಾವುದೇ ರೀತಿಯ ಷೇರುಗಳನ್ನು ಖರೀದಿಸಬಹುದು. ಅನ್ಲಿಸ್ಟೆಡ್ ಕ್ಷೇತ್ರದಲ್ಲಿ ಇದು ಹೇಗೆ ನಡೆಯುತ್ತದೆ?
ಹೌದು, ಇದು ಬಹುತೇಕ ಅದೇ ರೀತಿ. ವಾಸ್ತವವಾಗಿ ಅಪ್ರೆಂಟೈಸ್ ಮಾದರಿ ತುಂಬಾ ತುಂಬಾ ಒಂದೇ ರೀತಿ ಇದೆ. ಬಹುಪಾಲು ಜನರಿಗೆ ಇದರ ಬಗ್ಗೆ ತಿಳಿದಿಲ್ಲ, ಹೂಡಿಕೆದಾರರಿಗೆ ಇದರ ಅರಿವು ಇಲ್ಲ. ಆದರೆ ನೀವು ಡಿಮ್ಯಾಟ್ ಖಾತೆ ಹೊಂದಿದ್ದರೆ ನೀವು ಈ ಷೇರುಗಳನ್ನು ಖರೀದಿಸಬಹುದು. ಸೆಂಟ್ರಿಸಿಟಿ ಈ ಷೇರುಗಳನ್ನು ನೀಡುತ್ತದೆ. ಪ್ರತಿದಿನವೂ ಮಾರುಕಟ್ಟೆಯಲ್ಲಿ ಷೇರುಗಳ ಬೆಲೆಯಲ್ಲಿ ಬದಲಾವಣೆಯಾಗುವಂತೆ ನಿಮಗೆ ಬೆಲೆಪಟ್ಟಿ ಸಿಗುತ್ತದೆ. ಅದೇ ರೀತಿ ಅನ್ಲಿಸ್ಟೆಡ್ ಮಾರುಕಟ್ಟೆಯಲ್ಲಿಯೂ ಈಗ ಲಿಕ್ವಿಡಿಟಿ ಹೆಚ್ಚಾಗಿದೆ. ಪ್ರತಿದಿನ ಸ್ಟಾಕ್ನಲ್ಲಿ ಬದಲಾವಣೆಗಳಿರುತ್ತವೆ, ಬೆಲೆಗಳಲ್ಲಿ ಬದಲಾವಣೆಗಳು ಆಗುತ್ತಿವೆ. ನಾವು ನಿಮಗೆ ಆ ಡೀಲ್ಗಳನ್ನು ನೀಡುತ್ತೇವೆ. ಗ್ರಾಹಕರು ಆ ಡೀಲನ್ನು ಇಮೇಲ್ ಮೂಲಕ ದೃಢೀಕರಿಸಿದ ನಂತರ ನಾವು ನಿಧಿಗಳನ್ನು ಕೇಳುತ್ತೇವೆ. ಗ್ರಾಹಕರು ನಮ್ಮ ಡಿಮ್ಯಾಟ್ ಅಥವಾ ಬ್ಯಾಂಕ್ ಖಾತೆಗೆ ಹಣ ವರ್ಗಾಯಿಸುತ್ತಾರೆ ಮತ್ತು ನಾವು ವರ್ಗಾಯಿಸುತ್ತೇವೆ. ಆ ಷೇರುಗಳನ್ನು ಗ್ರಾಹಕರ ಡಿಮ್ಯಾಟ್ಗೆ ವರ್ಗಾಯಿಸುತ್ತೇವೆ ಮತ್ತು ಎಲ್ಲವೂ +1ನಲ್ಲಿ, ಅಂದರೆ ವ್ಯವಹಾರದ 2 ದಿನಗಳೊಳಗೆ ನಡೆಯುತ್ತದೆ.
ವ್ಯವಹಾರದ ಭಾಗಗಳು ಮುಕ್ತಾಯವಾಗುತ್ತವೆ.
90% ಅನ್ಲಿಸ್ಟೆಡ್ ಷೇರುಗಳಲ್ಲಿ ಕೆಲವೇ ಅನ್ಲಿಸ್ಟೆಡ್ ಅಥವಾ Pre-IPO ಥೀಮ್ಗಳು ಇವೆ. ಅಲ್ಲಿ ನಿಮಗೆ ಗೊತ್ತಿರಬಹುದು, ರೋಫರ್ ಇದೆ. ಮೊದಲ ನಿರಾಕರಣೆಯ ಹಕ್ಕು ಕಂಪನಿಗಳ ಹಿರಿಯ ನಿರ್ವಹಣೆಯವರ ಬಳಿ ಇರುತ್ತದೆ. ಆದ್ದರಿಂದ ನಾವು ಆ ಅನುಮತಿ ಪಡೆದ ನಂತರ ಆ ಷೇರುಗಳನ್ನು ವರ್ಗಾಯಿಸುತ್ತೇವೆ. ಆದರೆ ಇದು ಕಂಪನಿಯ ಕೇವಲ 2ರಿಂದ 3% ಮಟ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ. ಆದರೆ ಹೆಚ್ಚಿನ ಕಂಪನಿಗಳ ಷೇರುಗಳು ಮುಕ್ತವಾಗಿ ವ್ಯಾಪಾರ ಮಾಡಬಹುದಾದವು. ವ್ಯವಹಾರಗಳನ್ನು 2 ದಿನಗಳೊಳಗೆ ಪೂರ್ಣಗೊಳಿಸಬಹುದು.
ಹಾಗೆ ಹೂಡಿಕೆದಾರರು ಈ ಷೇರುಗಳನ್ನು ಮಾರಬಹುದುವೇ? ಹಾಗೇನ?
ಹೌದು, ಹೂಡಿಕೆದಾರರು ನೋಡಬಹುದು. ಅದು ನಿಮ್ಮ ಡಿಮ್ಯಾಟ್ ಖಾತೆಗೆ ಬಂದರೆ ನೀವು ಈ ಷೇರುಗಳನ್ನು ಯಾರಿಗಾದರೂ ಮಾರಲು ಸ್ವತಂತ್ರರಾಗಿರುತ್ತೀರಿ.
ಈ ವ್ಯವಹಾರಗಳನ್ನು ಮಾಡಲು ಯಾವ ಯಾವ ದಾಖಲೆಗಳು ಬೇಕಾಗುತ್ತವೆ? ಅಂದರೆ ಕೆಲವು ಮೂಲಭೂತ ದಾಖಲೆಗಳು ಇರಲೇಬೇಕು.
ಹೌದು. ಷೇರುಗಳನ್ನು ವರ್ಗಾಯಿಸಲು ನೋಡಿ, ಗ್ರಾಹಕರಿಗೆ ಮೂಲಭೂತ ಕೆವೈಸಿ ಇರಬೇಕು. ಅದು ಪ್ಯಾನ್, ಇತರೆ ಕಾರ್ಡ್ ಪ್ರತಿಯು ಮತ್ತು ಸಿಎಂಎಲ್ ಅಂದರೆ ಕ್ಲೈಂಟ್ ಮಾಸ್ಟರ್ ಲಿಸ್ಟ್, ಏಕೆಂದರೆ ಇದರಲ್ಲಿ ನಿಮ್ಮ ಡಿಪಿ ಐಡಿ ಮತ್ತು ಕ್ಲೈಂಟ್ ಐಡಿ ಇರುತ್ತದೆ. ಹೀಗೆ ವಿವರಗಳು ಮತ್ತು ಕ್ಯಾನ್ಸಲ್ ಚೆಕ್ ಬೇಕಾಗುತ್ತದೆ. ಇದರಿಂದ ನಾವು ಯಾವ ಬ್ಯಾಂಕ್ನಿಂದ ನಿಧಿಗಳನ್ನು ಪಡೆಯುತ್ತಿದ್ದೇವೆ ಎಂಬುದು ಗೊತ್ತಾಗುತ್ತದೆ. ಹಾಗಾಗಿ ಯಾವುದೇ ಅನ್ಲಿಸ್ಟೆಡ್ ವಹಿವಾಟಿಗೆ ಮೂಲಭೂತ ಕೆವೈಸಿ ಅಗತ್ಯವಿದೆ.
ಅರ್ಥವಾಯಿತು. ಹಾಗಾದರೆ ನಾನು ನಿಮ್ಮೊಂದಿಗೆ ಚರ್ಚಿಸಲು ಬಯಸುವ ಕೊನೆಯ ವಿಷಯವೆಂದರೆ, ನೀವು ಗೊತ್ತೇ, ನಿಮ್ಮ ಮನಸ್ಸಿಗೆ ಇತ್ತೀಚಿನ ಕೆಲವು ಉದಾಹರಣೆಗಳು ಬರುತ್ತಿವೆಯೇ? ಅಂದರೆ ಕಳೆದ 5-6 ವರ್ಷಗಳಲ್ಲಿ, ಹೌದು, ಅಲ್ಲಿ ನಿಮಗೆ ಗೊತ್ತಿರುವಂತೆ ಕೆಲವು ಅನ್ಲಿಸ್ಟೆಡ್ ಇಕ್ವಿಟಿ ಅವಕಾಶಗಳು ಲಭ್ಯವಿದ್ದವು, ಅವುಗಳನ್ನು ದೊಡ್ಡ ನಿಧಿಗಳು ಯಶಸ್ವಿಯಾಗಿ ಖರೀದಿಸಿವೆ. ಅಥವಾ ನೀವು ಹೇಳಿದಂತೆ ವೈಯಕ್ತಿಕ ಹೂಡಿಕೆದಾರರು ಕೂಡ. ಮತ್ತು ನಂತರ ಅಂದರೆ ಲಿಸ್ಟಿಂಗ್ ಆದ ನಂತರ, ಗೊತ್ತಾ, ಈಗಿರುವ ಸ್ಥಿತಿಯಲ್ಲಿ ಬೆಲೆಗಳು ತುಂಬಾ ಹೆಚ್ಚಾಗಿವೆ. ಆದ್ದರಿಂದ Pre-IPO ಹೂಡಿಕೆದಾರರು, ನಿಮಗೆ ಗೊತ್ತೇ, ಸಾಕಷ್ಟು ಲಾಭದಲ್ಲಿದ್ದಾರೆ ಮತ್ತು ಬಹುಪಟ್ಟು ಲಾಭ ಗಳಿಸಿದ್ದಾರೆ. ನೀವು ಅಂತಹ ಕೆಲವು ಉದಾಹರಣೆಗಳನ್ನು ಹೆಸರಿಸಬಹುದೇ?
ಇತ್ತೀಚೆಗೆ ನಾನು ಚರ್ಚಿಸಿದ್ದೆ, ಅದು ಟಾಟಾ ಟೆಕ್ನಾಲಜೀಸ್. ಸರಿ, ಟಾಟಾ ಟೆಕ್ನಾಲಜೀಸ್. ನಾವು ಕೂಡ, ನೀವು ಗೊತ್ತಿರುವಂತೆ, ನಾನು ಅನಿಸುತ್ತಿದೆ, ಐಪಿಒಗೆ ಮುನ್ನ ಹೆಚ್ಚಿನ ಹೂಡಿಕೆದಾರರಿಗೆ ಈ ಕಂಪನಿಯನ್ನು ಪರಿಚಯಿಸಿದ್ದೇವೆ. ಹಿಂದಿನ ಒಂದು ವರ್ಷದಿಂದ ಇದು 450 ರೂಪಾಯಿಯಿಂದ 800 ರೂಪಾಯಿ ವಲಯದಲ್ಲಿ ವ್ಯಾಪಾರವಾಗುತ್ತಿತ್ತು. ನೀವು ಹೇಳಬಹುದು, ಐಪಿಒ ಸುಮಾರು 500 ರೂಪಾಯಿಗೆ ಬಂದರೂ ಲಿಸ್ಟಿಂಗ್ ಸುಮಾರು 1200 ರೂಪಾಯಿಗೆ ನಡೆಯಿತು. ಹಾಗಾಗಿ ಯಾವುದೇ ಹೂಡಿಕೆಗೆ ನಾನು ಸರಾಸರಿ ತೆಗೆದುಕೊಂಡರೆ ಹೂಡಿಕೆದಾರರಿಗೆ ಖರೀದಿ ಬೆಲೆ ಸುಮಾರು 600-700 ರೂಪಾಯಿ ಆಗಿತ್ತು ಒಂದು ವರ್ಷ ಹಿಂದೆ ಮತ್ತು ಈಗ ಇದು 1200 ರೂಪಾಯಿಗೆ ವ್ಯಾಪಾರವಾಗುತ್ತಿದೆ. ಹೀಗಾಗಿ ಹೂಡಿಕೆದಾರರಿಗೆ 100% ಲಾಭವಾಗಿದೆ. ಅದೇ ರೀತಿಯಲ್ಲಿ ನಾನು ಹಿಂತಿರುಗಿ 4-5 ವರ್ಷಗಳ ಹಿಂದೆ ನೋಡಿದರೆ ಐಸಿಐಸಿಐ ಲೊಂಬಾರ್ಡ್ ಅನ್ಲಿಸ್ಟೆಡ್ ಸ್ಪೇಸ್ನಲ್ಲಿ ಸುಮಾರು 400-450 ಮಟ್ಟದಲ್ಲಿ ವ್ಯಾಪಾರವಾಗುತ್ತಿತ್ತು ಎಂದು ನನಗೆ ನೆನಪಿದೆ. ಐಪಿಒ 600 ರೂಪಾಯಿ ಶ್ರೇಣಿಯಲ್ಲಿ ಬಂದಿದೆ ಮತ್ತು ಈಗ ಇದು ಸುಮಾರು 1300-1400 ರೂಪಾಯಿಗೆ ವ್ಯಾಪಾರವಾಗುತ್ತಿದೆ. ಅಂದರೆ ಸುಮಾರು 2.5-3 ಪಟ್ಟು. 5 ವರ್ಷಗಳಲ್ಲಿ ಹೀಗೆ ಹಣ ಹೆಚ್ಚಾಗಿದೆ. ಹೀಗಾಗಿ ಬಿಕಾಜಿ ಫುಡ್ಸ್, ಡಿಮಾರ್ಟ್, ಅವೆನ್ಯೂ ಸೂಪರ್ಮಾರ್ಟ್ ಮುಂತಾದ ಅನೇಕ ಉದಾಹರಣೆಗಳಿವೆ. ಇತ್ತೀಚಿನ 5 ವರ್ಷಗಳಲ್ಲಿ ಕನಿಷ್ಠ 3 ಪಟ್ಟು ಅಥವಾ 4 ಪಟ್ಟು ಹಣ ಗಳಿಸಿರುವ ಅನೇಕ ಉದಾಹರಣೆಗಳಿವೆ. ಹಾಗಾಗಿ ನಾವು 2 ವರ್ಷಗಳ ಹಿಂದೆ ಪ್ರಾರಂಭಿಸಿದ ಕಂಪನಿಗಳ ಗುಚ್ಛವನ್ನು ನಾನು ತೆಗೆದುಕೊಂಡರೆ, ನಾವು ನಮ್ಮ ಗ್ರಾಹಕರಿಗೆ ಶಿಫಾರಸು ಮಾಡಲು ಪ್ರಾರಂಭಿಸಿದ್ದವು. ಕಳೆದ 2 ವರ್ಷಗಳಲ್ಲಿ ಐಆರ್ಆರ್ 35%ಕ್ಕಿಂತ ಹೆಚ್ಚು ಇದೆ. ಹೀಗಾಗಿ ಇದು ಮಾರುಕಟ್ಟೆಯನ್ನು ಮೀರಿದೆ ಮತ್ತು ಹೆಚ್ಚಿನ ಕಂಪನಿಗಳು ವ್ಯಾಪಾರದ ದೃಷ್ಟಿಯಿಂದ ಬಹಳ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತಿವೆ. ಇನ್ನೂ ಕೂಡ ಪಟ್ಟಿ ಮಾಡಲಾದ ಕಂಪನಿಗಳೊಂದಿಗೆ ಹೋಲಿಸಿದರೆ ಬೆಲೆಯ ಅನ್ವೇಷಣೆ ಇನ್ನೂ ನಡೆಯಬೇಕಿದೆ. ಆದರೂ ಒಟ್ಟಾರೆ ಈ ಗುಚ್ಛವು ಕಳೆದ 2 ವರ್ಷಗಳಲ್ಲಿ 35%ಕ್ಕಿಂತ ಹೆಚ್ಚು ಹೆಚ್ಚಾಗಿದೆ. ಹಾಗಾಗಿ ಐಆರ್ಆರ್ ಆಧಾರದ ಮೇಲೆ.
ಹಾಗಾದರೆ ನೀವು ಹೇಳುತ್ತೀರಾ ಎಂದು Pre-IPO ಅವಕಾಶಗಳು ಪಟ್ಟಿ ಮಾಡಲಾದ ಷೇರು ಪೋರ್ಟ್ಫೋಲಿಯೋ ಅಥವಾ ಇಕ್ವಿಟಿ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋಗೆ ಬದಲಿ ಆಗುತ್ತವೆಯೇ ಅಥವಾ ಅವು ಪೋರ್ಟ್ಫೋಲಿಯೋಗೆ ಬೆಂಬಲ ಅಥವಾ ಪೂರಕವಾಗಿವೆಯೇ?
ನನಗೆ ಅನಿಸುತ್ತದೆ ಇದು ಪೋರ್ಟ್ಫೋಲಿಯೋಗೆ ಪೂರಕವಾಗಿರುತ್ತದೆ. ಇನ್ನೂ ಕೂಡ ನೀವು ಗೊತ್ತಿರುವಂತೆ ಪಟ್ಟಿ ಮಾಡಲಾದ ಮಾರುಕಟ್ಟೆಯಲ್ಲಿ ಸಾವಿರಾರು ಕಂಪನಿಗಳಿವೆ ಮತ್ತು ಮಾರುಕಟ್ಟೆಯಲ್ಲಿ ಬಹಳಷ್ಟು ಅವಕಾಶಗಳಿವೆ. ನಾವು ಇಂತಹ ತಪ್ಪು ಬೆಲೆ ನಿಗದಿಯಾದ ಅವಕಾಶಗಳು ಮತ್ತು ವೇಗವಾಗಿ ಬೆಳೆಯುತ್ತಿರುವ ಕಂಪನಿಗಳನ್ನು ಹುಡುಕುವುದನ್ನು ಮುಂದುವರಿಸುತ್ತೇವೆ. ಆದರೆ ಪಟ್ಟಿ ಮಾಡದ ಭಾಗದಲ್ಲಿ ನೀವು ಹೇಳಬಹುದು ಸಕ್ರಿಯವಾಗಿ ಇರುವುದು ಕೇವಲ 200ರಿಂದ 300 ಕಂಪನಿಗಳಷ್ಟೇ. ಅದರಲ್ಲಿ ಕೂಡ ನಾವು ನೋಡೋದು, ನಾವು ನೋಡಿದಾಗ ಅಲ್ಲಿ ಇದೆ. ಬೆಲೆ ನಿಗದಿ ಬಹಳ ಆಕರ್ಷಕವಾಗಿದೆ, ಲಿಕ್ವಿಡಿಟಿ ಇದೆ, ಕ್ಲೈಂಟ್ ಸುಲಭವಾಗಿ ನಿರ್ಗಮಿಸಬಹುದು. ಹೀಗಾಗಿ ಹತ್ತಿರದ 20ರಿಂದ 25 ಕಂಪನಿಗಳು ಮಾತ್ರ ಹೂಡಿಕೆಗೆ ಯೋಗ್ಯವೆಂದು ಪರಿಗಣಿಸಬಹುದು. ಇತರೆ ಕಂಪನಿಗಳಿಗೆ ಇನ್ನಷ್ಟು ಮೌಲ್ಯಮಾಪನ ಅಗತ್ಯವಿದೆ. ಅವುಗಳು ಬೆಳೆಯುತ್ತಾ ಹೋದಂತೆ, ಲಿಕ್ವಿಡಿಟಿ ಹೆಚ್ಚಾದಂತೆ ಆಗ ಕ್ಲೈಂಟ್ಗಳು ಆ ಅವಕಾಶಗಳಲ್ಲಿ ಹೂಡಿಕೆ ಮಾಡುವುದನ್ನು ಪರಿಗಣಿಸಬಹುದು. ಆದರೆ ಖಚಿತವಾಗಿ ಪಟ್ಟಿ ಮಾಡಲಾದ ಮಾರುಕಟ್ಟೆ ಪಟ್ಟಿ ಮಾಡದ ಮಾರುಕಟ್ಟೆಗೆ ಹೋಲಿಸಿದರೆ ಬಹಳ ದೊಡ್ಡದು. ಹೀಗಾಗಿ ಪಟ್ಟಿ ಮಾಡದ ಅಥವಾ Pre-IPO ಥೀಮ್ನಲ್ಲಿ ಲಿಕ್ವಿಡಿಟಿ ಪಟ್ಟಿ ಮಾಡಲಾದ ಮಾರುಕಟ್ಟೆಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆ ಇರುವುದರಿಂದ ಇದು ನಿಮ್ಮ ಒಟ್ಟು ಪೋರ್ಟ್ಫೋಲಿಯೋಗೆ ಒಂದು ಹೆಚ್ಚುವರಿ ಲಾಭವನ್ನು ನೀಡುತ್ತದೆ ಎಂದು ನಾನು ಭಾವಿಸುತ್ತೇನೆ.
ನಾನು ಭಾವಿಸುವುದೇನೆಂದರೆ, ನಾವು ಸೆಂಟ್ರಿಸಿಟಿಯಲ್ಲಿ ಯಾವಾಗಲೂ ಒತ್ತಿ ಹೇಳಿದಂತೆ ಪೋರ್ಟ್ಫೋಲಿಯೋದಲ್ಲಿ ಎಲ್ಲ ವಿಧದ ಉಪಕರಣಗಳು ಇರಬೇಕು. ಸರಿಯಾದ ಆಸ್ತಿ ಹಂಚಿಕೆ ಮಾಡಬೇಕು. ಹೂಡಿಕೆದಾರನ ಹಿನ್ನೆಲೆ ಮತ್ತು ನೀಡಿದ ಮಾಹಿತಿಯ ಆಧಾರದ ಮೇಲೆ ಗುರಿ ಯೋಜನೆ ಮಾಡಬೇಕು. Pre-IPO ಅವಕಾಶಗಳು ಅಥವಾ ಪಟ್ಟಿ ಮಾಡದ ಅವಕಾಶಗಳು ಖಂಡಿತವಾಗಿಯೂ equity mutual fund, equity PMS ಮತ್ತು ಪಟ್ಟಿ ಮಾಡಲಾದ ಷೇರು ಪೋರ್ಟ್ಫೋಲಿಯೋಗೆ ಪರ್ಯಾಯವಲ್ಲ. ಇದು ಬದಲಾಗಿ ಪೂರಕವಾಗಿ ಕಾರ್ಯನಿರ್ವಹಿಸುತ್ತದೆ ಅಥವಾ ಒಟ್ಟು ಇಕ್ವಿಟಿ ಪೋರ್ಟ್ಫೋಲಿಯೋ ವಾಪಸಿಗೆ ಹೆಚ್ಚುವರಿ ಲಾಭವನ್ನು ನೀಡುವಂತಹದ್ದಾಗಿದೆ.
ಹೌದು. ಮತ್ತು ನಿಮ್ಮ ಮಾತಿಗೆ ಇನ್ನಷ್ಟು ಸೇರಿಸಲು ಆದಿತ್ಯ, ಮ್ಯೂಚುವಲ್ ಫಂಡ್ಗಳು, ಪಿಎಂಎಸ್ಗಳು ಅತ್ಯುತ್ತಮ ಆಸ್ತಿ ವರ್ಗಗಳು, ಏಕೆಂದರೆ ಫಂಡ್ ಮ್ಯಾನೇಜರ್ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ, ಅವರು ರಿಸ್ಕ್ ವಿಶ್ಲೇಷಣೆ ಮಾಡುತ್ತಾರೆ ಇತ್ಯಾದಿ. ಹೀಗಾಗಿ ಯಾವುದೇ ಹೂಡಿಕೆದಾರರು ಈ Pre-IPO ಅವಕಾಶಗಳಲ್ಲಿ ಹೂಡಿಕೆ ಮಾಡುತ್ತಿರುವಾಗ ಅದರ ಸುತ್ತಲೂ ಒಂದು ಪೋರ್ಟ್ಫೋಲಿಯೋ ನಿರ್ಮಿಸುವುದು ಯಾವಾಗಲೂ ಉತ್ತಮ. ಒಂದು ಅಥವಾ ಎರಡು ಕಂಪನಿಗಳಲ್ಲಿ ಮಾತ್ರ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಅವರು ನೋಡಿದ ಎಲ್ಲೆಡೆ ಅವರಿಗೆ ನಂಬಿಕೆ ಬಂದಿದ್ದರೆ, ನಾವು ಸರಿಯಾದ ಸಂಶೋಧನೆ ಮತ್ತು ವಿಶ್ಲೇಷಣೆಯೊಂದಿಗೆ ಸುಮಾರು 12ರಿಂದ 15 ಕಂಪನಿಗಳನ್ನು ಪರಿಚಯಿಸಿದ್ದೇವೆ. ಅವರು ಮೌಲ್ಯಮಾಪನ ಮಾಡಬಹುದು, ಅವರಿಗೆ ಯಾವುದು ಸೂಕ್ತವಾಗುತ್ತದೋ ಅದನ್ನು ಆಯ್ಕೆ ಮಾಡಬಹುದು. ಬಹುಶಃ 4 ಅಥವಾ 5 ಕಂಪನಿಗಳಿಂದ ಪೋರ್ಟ್ಫೋಲಿಯೋ ನಿರ್ಮಿಸಬಹುದು. ನಂತರ ಒಂದೇ ಕಂಪನಿಗೆ ಹೂಡಿಕೆ ಮಾಡುವ ಬದಲು ಹೀಗೆ ಹೂಡಿಕೆ ಮಾಡಬೇಕು.
ಹಾಗಾಗಿ ಒಟ್ಟಾರೆಯಾಗಿ ಇದು ತುಂಬಾ ಮಾಹಿತಿಯುತ ಅವಧಿಯಾಗಿತ್ತು ಎಂದು ಭಾವಿಸುತ್ತೇನೆ. ಧನ್ಯವಾದಗಳು ಸಚಿನ್. ಇದು ನಮ್ಮ ಬಿಸಿನೆಸ್ ಡೆವಲಪ್ಮೆಂಟ್ ತಂಡಕ್ಕೂ ಪಾಲುದಾರರಿಗೂ ಬಹಳ ಸಹಾಯಕವಾಗಿತ್ತು ಎಂದು ನಾನು ಭಾವಿಸುತ್ತೇನೆ. ಹೌದು, ಇದು ಖಂಡಿತವಾಗಿಯೂ ಸಹಾಯ ಮಾಡುತ್ತದೆ. ನಾನು ಆಶಿಸುತ್ತೇನೆ ಸಹಾಯವಾಗುತ್ತದೆ. ಖಂಡಿತವಾಗಿಯೂ ಪಾಲುದಾರರಿಗೆ ಸಂವಹನ ಈ ಉಪ ಆಸ್ತಿ ವರ್ಗವನ್ನು ಹೂಡಿಕೆದಾರರಿಗೆ ತಲುಪಿಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು, ನಿಮ್ಮ ಅಭಿಪ್ರಾಯಗಳಿಗೆ ಧನ್ಯವಾದಗಳು. ಧನ್ಯವಾದಗಳು ವೀಕ್ಷಕರಿಗೆ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಸೆಷನ್ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ.
ತುಂಬಾ ಧನ್ಯವಾದಗಳು. ಧನ್ಯವಾದಗಳು.